ಹಾಯ್, ನಮಸ್ಕಾರ ರೀ ಎಲ್ಲರಿಗೂ. Welcome to my channel. ಇವತ್ತು ನಾನು ಗದಗ ಜಿಲ್ಲೆಯಲ್ಲಿರ್ತಕ್ಕಂಥ ಶ್ರೀ ವೀರನಾರಾಯಣ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ಈ ದೇವಸ್ಥಾನದ ಬಗ್ಗೆ ಮಾಹಿತಿಯನ್ನು ನೋಡೋಣ. ಈ ದೇವಸ್ಥಾನ ಇರ್ತಕ್ಕಂಥ ಐತಿಹಾಸಿಕ ಕುರುಹುಗಳನ್ನು ನೋಡೋಣ ಬನ್ನಿ.
ನಾವೀಗ ಐತಿಹಾಸಿಕ ಸ್ಥಳವಾಗಿರ್ತಕ್ಕಂಥ ಹಿಂದೆ ಈ ಒಂದು ಪ್ರದೇಶಕ್ಕೆ ಹೊಯ್ಸಳ ಚಕ್ರವರ್ತಿ ವಿಷ್ಣುವರ್ಧನ ಕಾಲದಲ್ಲಿ ಈ ಒಂದು ಸ್ಥಳಕ್ಕೆ ಗದ್ದಿಕಿ ಅಥವಾ ಗದ್ದಿಗಿ ಎಂದು ಕರೆಯಲಾಗ್ತಿತ್ತು. ಅದೇ ಮುಂದೆ ಗದಗಾಗಿ ಮಾರ್ಪಡ್ತು ಅಂತ ನಾವು ನೋಡ್ಬೋದು. ಇದು ಹೊಯ್ಸಳದ ಚಕ್ರವರ್ತಿ ಒಂದು ವಿಷ್ಣುವರ್ಧನ ವೈಷ್ಣವನಾಗಿ ತನ್ನ ಹೆಂಡತಿಯ ಒಂದು ಅನಾರೋಗ್ಯದ ನಿಮಿತ್ತ 5 ಮಠಗಳನ್ನ ಸ್ಥಾಪನೆ ಮಾಡಬೇಕಂದಾಗ ತನ್ನ ಗುರುಗಳ ರಾಮಾನುಜಾಚಾರ್ಯರ ಒಂದು ಗುರುಗಳ ನಿರ್ದೇಶನದ ಅಡಿಯಲ್ಲಿ ಈ ಒಂದು ದೇವಾಲಯವನ್ನು ಕೂಡ ನಿರ್ಮಾಣ ಮಾಡ್ತಾನೆ ಸ್ನೇಹಿತರೆ. ನಾವೀಗ ವೈಷ್ಣವ ಪಂಥದ ವಿಷ್ಣುವಿನ ಒಂದು ಗುಡಿಯಾಗಿರ್ತಕ್ಕಂಥ ಶ್ರೀ ವೀರನಾರಾಯಣ ದೇವರ ಒಂದು ದರ್ಶನಕ್ಕೆ ಹೊರಟಿದ್ದೀವಿ ಸ್ನೇಹಿತರೆ. ಇಲ್ಲಿ ನಾವೀಗ ವೀರನಾರಾಯಣರ ಒಂದು ದೇವರ ದರ್ಶನ ಪಡ್ಕೊಂಡು ತೀರ್ಥವನ್ನು ಕೂಡ ನಾವು ಪಡ್ಕೊಂಡಿವಿ. ನೋಡಿಲ್ಲಿ ಈ ಗದಗ ಅಂತಕ್ಕಂಥದ್ದು ಒಂದು ಐತಿಹಾಸಿಕ ತಾಣ. ಇಲ್ಲಿ ನಾವು ನೋಡ್ತಕ್ಕಂಥದ್ದು ವೀರನಾರಾಯಣ ದೇವಾಲಯದ ಬಲಭಾಗದಲ್ಲಿ ಬರ್ತಕ್ಕಂಥ ಒಂದು ಮಂಟಪ ಸ್ನೇಹಿತರೆ. ಇಲ್ಲಿ ಈ ಮಂಟಪವನ್ನು ಸಣ್ಣ ಸಣ್ಣ ಒಂದು ಕಂಬಗಳಿಂದ ನಿರ್ಮಾಣ ಮಾಡಿದೆ. ಅದು ತಿರುಗಣಿಯ ಕಂಬಗಳಿಂದ ನೋಡ್ಬೋದು. ವೀರನಾರಾಯಣ ದೇವಾಲಯದ ಒಂದು ಸುತ್ತಲೂ ಕೂಡ ಅಲ್ಲಿ ಒಂದು ಗೋಡೆಯನ್ನು ಕೂಡ ವಿವಿಧ ವರ್ಣಚಿತ್ರಗಳಿಂದ ಅಲಂಕಾರ ಮಾಡಿರ್ತಕ್ಕಂಥದ್ದು ನೋಡ್ಬೋದು. ಇಲ್ಲಿ ವಿಷ್ಣುವು ವಿವಿಧ ಅವತಾರವನ್ನು ತಾಳಿ ವಿಷ್ಣುವು ನರ್ತನ ಮಾಡ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ಬೋದು. ಹೀಗೆ ಈ ಒಂದು ದೇವಾಲಯವನ್ನು ಇದು ಹೊಯ್ಸಳರ ತಮ್ಮ ಒಂದು ವಾಸ್ತುಶೈಲಿಯಲ್ಲಿ ನಿರ್ಮಾಣ ಮಾಡ್ತಾರೆ. ಮುಂದೆ ಇದು ಈ ಒಂದು ವಾಸ್ತುಶಿಲ್ಪವು ಮುಂದೆ ಇದಕ್ಕೆ ರಾಷ್ಟ್ರಕೂಟರು ತದನಂತರವಾಗಿ ವಿಜಯನಗರ ಸಾಮ್ರಾಜ್ಯರು ಬಂದ್ರಿಂದ ಇಲ್ಲಿ ಸಮ್ಮಿಶ್ರ ವಾಸ್ತುಶಿಲ್ಪ ಒಂದು ನಿರ್ಮಾಣ ಆಗಿದೆ ಅಂತ ಇಲ್ಲಿ ಹೇಳ್ಬೋದು. ಹೀಗೆ ಈ ದೇವಾಲಯದ ಒಂದು ಆವರಣದ ಸುತ್ತಲೂ ಕೂಡ ವಿವಿಧ ಸಣ್ಣ ಸಣ್ಣದಾಗಿರ್ತಕ್ಕಂಥ ಒಂದು ಗುಡಿಗಳನ್ನು ಕೂಡ ನಾವು ನೋಡ್ಬೋದು. ಅವು ಕೂಡ ಎಲ್ಲವೂ ಕೂಡ ಸಂಪೂರ್ಣವಾಗಿ ಹೊಯ್ಸಳ ಶೈಲಿ ಮತ್ತು ದ್ರಾವಿಡ ಶೈಲಿ ಮತ್ತು ನಾಗರ ಶೈಲಿಯಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ದೇವಾಲಯಗಳನ್ನು ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಈ ದೇವಾಲಯದ ಒಂದು ಆವರಣವು ಸಂಪೂರ್ಣವಾಗಿ ಒಂದು ಕೋಟೆಯಿಂದ ಆವೃತವಾಗಿರ್ತಕ್ಕಂಥ ದೇವಾಲಯ. ಎರಡು ಬಾಗಿಲುಗಳಿಂದ ನಾವು ಈ ದೇವಾಲಯವನ್ನು ನಾವು ಪ್ರವೇಶ ಮಾಡಬಹುದು. ನಾವು ಬಂದಿದ್ದು ಮುಖ್ಯ ದ್ವಾರದ ಮೂಲಕ. ತದನಂತರವಾಗಿ ದೇವಾಲಯದ ಹಿಂಬದಿಯಲ್ಲಿ ಒಂದು ಗೋಶಾಲೆಯನ್ನು ಕೂಡ ನಾವು ಇಲ್ಲಿ ನೋಡ್ಬೋದು. ಈ ಗೋಶಾಲೆಯನ್ನು ಕೂಡ ಈ ಒಂದು ವೀರನಾರಾಯಣನ ದೇವಾಲಯದ ಒಂದು ಹಿಂಬದಿಯಲ್ಲಿ ನಾವು ನೋಡ್ಬೋದು.
ಇವಾಗ ನಾವು ಗದುಗಿನ ವೀರನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಬಂದೀವಿ ರೀ. ಈ ದೇವಸ್ಥಾನದಾಗ ಇಲ್ಲಿ ಸ್ವಲ್ಪ ಸ್ಥಳೀಕರದಾರ. ಈ ದೇವಸ್ಥಾನ ಬಗ್ಗೆ ಒಂಚೂರು ಮಾಹಿತಿ ಹೇಳ್ತಾರೆ ಅವ್ರ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್, ನಿಮ್ಮ ಹೆಸರು ಏನು ಸರ್?
ನಮ್ಮದು GM Chulki ಅಂತ ಹೇಳಿ.
ಹಾಂ ಸರ್.
ನಾವು KSRTC ಡಿಪಾರ್ಟ್ಮೆಂಟ್ನಾಗ ರಿಟೈರ್ ಆಗ್ಯಾವ.
Okay sir.
ಹಾಂ.
ಈ ದೇವಸ್ಥಾನದ ಬಗ್ಗೆ ನಿಮ್ಗೆ ಏನು ಒಂಚೂರು ಮಾಹಿತಿ ಐತೆ ಹೇಳಿ ಸರ್.
ಏನು ಅಭಿಪ್ರಾಯ ಅಂದರೆ, ಇದು 12ನೇ ಶತಮಾನದಾಗೆ ಬಂದದ್ದು.
ಹಾಂ ರೀ.
ಈಗೇನು ಟೂರಿಸಮ್ ತೊಗೊಂಡಿದ್ದಾರಲ್ಲ, ಈಗ ಇಂಪ್ರೂವ್ಮೆಂಟ್ ಮಾಡ್ಲಿಕತ್ತಾರ.
ಹಾಂ ಸರ್.
ಮೊದಲೆಲ್ಲ ಇದು ಎಲ್ಲ ಏನು ಏಕ ಗ್ವಾಡಿತ್ತು, ಎಲ್ಲ ಏನು ಮೊದಲು ಹಿಂಗಿತ್ತು ಮಾಡಿದ್ದಾರೆ.
ಹಾಂ ಸರ್. ಹಾಂ ಸರ್.
ಆಗ ಈಗ ಇವಾಗ ಏನು ಹೆಲ್ಡಪ್ ಆಗೈತೆ ಕೆಲಸ. ಯಾಕಂದರೆ ರಾಯರ ಒಂದು ಇದಿತ್ತು, 12ನೇ ತಾರೀಕಿನ ಮುಗ್ದತೆ.
ಹಾಂ.
ಇನ್ನು ಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ತಾರೆ ಅವರು.
ಹ್ಞೂ ಹ್ಞೂ.
ಈಗ ಮಾಡಿದ ಮೇಲೆ ಎಲ್ಲ ಕಲ್ಲು ಗಿಲ್ಲು ಹಾಕಿದಾರೆ.
ಹಾಂ ರೀ.
ಈಗ ಇಲ್ಲಿಂದ ಮತ್ತೆ ಪೂರಾ ಹೆಲ್ಡಪ್ ಆಗೈತೆ. ಈಗ ಮತ್ತೆ ಸ್ಟಾರ್ಟ್ ಮಾಡ್ತಾರೆ ಇವಾಗ.
ಹಾಂ.
ಆದ್ರೆ ಏನು ಇದು ಸೇಮ್ ತಿರುಪತಿ ವೆಂಕಟಪ್ಪನ ಇದ್ದದ್ದು ಇದು ಸೇಮ್ ಜನಗಳಿಗೆ ಏನೈತೆ, ಅಲ್ಲಿ ಹೋಗೋ ಬದಲು ಇಲ್ಲೇ ಅದನ್ನು ವೆಂಕಟಪ್ಪ ಅಂಥೇಳಿ ಜನರ ಅಭಿಪ್ರಾಯ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಸೇಮ್ ಅವ ವೆಂಕಟಪ್ಪನ ನೋಡ್ದಂಗೆ ಅವ್ರು ಹೇಳಿದವ್ರಿಗೆ ಮಾತು ಆಸೆ ಈಡೇರಿಸ್ತದೆ.
Yes sir.
ಅವ್ನು ವೆಂಕಟಪ್ಪನ ನೋಡ್ಕೊಂಡವ್ರಿಗೆ.
ಇದು ಎಷ್ಟನೇ ಶತಮಾನ ದೇವಸ್ಥಾನ ಇರ್ಬೋದು ಸರ್?
ಇದು 12ನೇ ಶತಮಾನದ್ದು.
12ನೇ ಶತಮಾನ ದೇವಸ್ಥಾನ.
ಕುಮಾರೇಶ ಏನು ಕುಂತ ಏನು ಬರ್ದಿದ್ದಾನ ಇಲ್ಲಿ, ಕುಮಾರೇಶ ಐತೆ, ಕುಮಾರೇಶದ್ದು ಒಂದು ಫೋಟೋ ಇದೆ ಇಲ್ಲಿ.
ಹಾಂ ರೀ.
ಅದು ಮಾಡಿದ್ದು. ಆದ್ರೆ ಮತ್ತು ಏನು ಇದು ಎಲ್ಲ ಜನಗಳು ಬರ್ತಾರೆ ನೋಡ್ಲಿಕ್ಕೆ. ಆದ್ರೆ ಇವಾಗ ಇಂಪ್ರೂವ್ಮೆಂಟ್ ಆಗ್ಲಿಕ್ಕತ್ತದ. ಏನು ಎಲ್ಲ ಜನಗಳು ಇಲ್ಲಿಂದ ಅಭಿಪ್ರಾಯ ಕೇಳಿದ್ರೆ ಇದೇ ವೆಂಕಟಪ್ಪ. ಅಲ್ಲಿ ಹೋಗೋದು ಕೆಲವು ಮಂದಿ ಹೋಗೋದಿಲ್ಲ, ನಾವು ಇಲ್ಲೇ ನಡ್ಕೊತೀವಿ, ಅಷ್ಟು ದೂರ ಆಗತ್ತೆ, ಹೋಗೋ ಬದಲು ಇವನ ವೆಂಕಟಪ್ಪ ಇರ್ತಾನಲ್ಲ, ತಮ್ಮ ಅಭಿಪ್ರಾಯ ಹೇಳ್ತಾರೆ ಕೇಳಿದರೆ.
ಸರ್, ಈ ಒಂದು ದೇವಾಲಯ ಅವತ್ತು ವಿಷ್ಣುವರ್ಧನ 1117ರಾಗ ಈ ಒಂದು ದೇವಾಲಯ ಹೊಯ್ಸಳರ ವಿಷ್ಣುವರ್ಧನ ಇದನ್ನು ಇದು ಮಾಡ್ತಾನೆ. ಅಂದರೆ ತನ್ನ ಗುರುವಾಗಿರ್ತಕ್ಕಂಥ ರಾಮಾನುಜ ಆಶೀರ್ವಾದದಿಂದ 5 ಮಠಗಳನ್ನು ಸ್ಥಾಪನೆ ಮಾಡಬೇಕಂತಂದು ರಾಮಾನುಜಾಚಾರ್ಯ ಹೇಳ್ತಾರೆ. ತನ್ನ ಹೆಂಡತಿಯ ಒಂದು ರಾಣಿಯ ಒಂದು ಅನಾರೋಗ್ಯದಿಂದ ಬಳಲಿದಾಗ ಆಗ ರಾಮಾನುಜಾಚಾರ್ಯರ ಒಂದು ನಿರ್ದೇಶನದ ಮೇರೆಗೆ 5 ಮಠಗಳನ್ನು ಆತ ಸ್ಥಾಪನೆ ಮಾಡ್ತಾನೆ. ಅದರಲ್ಲಿ ಗದಗಿನ ವೀರನಾರಾಯಣ ಒಂದು ಮಠವು ಕೂಡ ಒಂದು. ನಿಮ್ಗೆ ಗೊತ್ತಿದ್ದ ಹಾಗೆ ಮೇಲುಕೋಟೆಯ ಚಲುವರಾಯಣ ಸ್ವಾಮಿ ಮತ್ತು ತಲಕಾಡಿನ ಕೀರ್ತಿನಾಥ ದೇವಾಲಯ ಮಠ, ಹೀಗೆ ಒಂದು 5 ಮಠಗಳಲ್ಲಿ ಈ ಗದಗಿನ ಒಂದು ವೀರನಾರಾಯಣ ಮಠವು ಕೂಡ ಒಂದು 1117ರಲ್ಲಿ ಇದು ವಿಷ್ಣುವರ್ಧನ ಮತ್ತು ಹೊಯ್ಸಳರ ಸಾಮ್ರಾಜ್ಯದ ದೊರೆ ಸ್ಥಾಪನೆ ಮಾಡ್ತಾನೆ. ಇಲ್ಲಿ ನೋಡ್ಬೋದು ನೀವು ಕವಿ ಕುಮಾರವ್ಯಾಸ ಸ್ತಂಭ, ಕರ್ನಾಟಕ ಕಥಾಮಂಜರಿ ಅಥವಾ ಗದುಗಿನ ಮಹಾಭಾರತ ಅಂದ್ಕೊಂಡು ನಮ್ಮ ಕನ್ನಡದ ಒಂದು ಸುಪ್ರಸಿದ್ಧ ಕವಿಯಾಗಿರ್ತಕ್ಕಂಥ ಕುಮಾರವ್ಯಾಸ ತನ್ನದೇ ಆಗಿರ್ತಕ್ಕಂಥ ಒಂದು ಅವತ್ತಿನ ಸಾಹಿತ್ಯದಲ್ಲಿ ಕರ್ನಾಟಕ ಕಥಾಮಂಜರಿ ಎಂಬ ಒಂದು ಮಹಾಗ್ರಂಥವನ್ನು ಬರಿತಾನೆ. ಅವತ್ತು ಕುಮಾರವ್ಯಾಸರು ಆ ಒಂದು ಮಹಾಗ್ರಂಥವನ್ನು ಬರಿಬೇಕಾದ್ರೆ ಮೂಲತಃ ಗದಗಿನವರು ಅವರು ಮಡಿ ಉಡಿಯಿಂದ ಬೆಳಗ್ಗೆ ಮಡಿ ಉಡಿಯಿಂದ ಬಂದು ಈ ಒಂದು ವೀರನಾರಾಯಣ ಒಂದು ದೇವಾಲಯಕ್ಕೆ ಬಂದಾಗ ಅವರು ಇಲ್ಲಿ ಹಲವಾರು ಸ್ತಂಭಗಳಿದ್ದು ನೋಡ್ಬೋದು. ಆದರೆ ಕುಮಾರವ್ಯಾಸರು ತಮ್ಮ ಒಂದು ಆ ಒಂದು ಗದುಗಿನ ಮಹಾಭಾರತ ಒಂದು ಅಥವಾ ಕರ್ನಾಟಕ ಕಥಾಮಂಜರಿ ಕೃತಿಯನ್ನು ಬರೆಯುವಾಗ ಇದೇ ಒಂದು ಸ್ತಂಭವನ್ನು ಕಂಬವನ್ನು ಆಯ್ಕೆ ಮಾಡಿಕೊಂಡು ಈ ಕಂಬದ ಕೆಳಗೆ ಕೂತ್ಕೊಂಡು ಅವರು ತಮ್ಮ ಒಂದು ಕೃತಿಯನ್ನು ಪೂರ್ತಿಯಾಗಿ ಬರೆದರು ಅಂದ್ಕೊಂಡು ಹೇಳಲಾಗುತ್ತೆ. ಹಾಗಾಗಿ ಆ ಒಂದು ನೆನಪಿಗಾಗಿ ಇಲ್ಲಿ ಕವಿ ಕುಮಾರವ್ಯಾಸ ಸ್ತಂಭ ಅಂತಂದು ಈ ಒಂದು ಕಂಬಕ್ಕೆ ಹೆಸರಿಡಲಾಗಿದೆ. ಈ ಒಂದು ಸ್ತಂಭದ ಒಂದು ವಿಶೇಷ ಇಲ್ಲಿ ನೀವು ನೋಡ್ಬೋದು, ಇದೆಲ್ಲ ಹೊಯ್ಸಳ ಶೈಲಿ. ಈ ಒಂದು ದೇವಾಲಯದಲ್ಲಿ ನೀವು ಬಂದಾಗ ಇಲ್ಲಿ ಎರಡು ರೀತಿಯಾಗಿರ್ತಕ್ಕಂಥ ಒಂದು ಶೈಲಿ ವಾಸ್ತುಶಿಲ್ಪ ನಿಮಗೆ ಕಂಡು ಬರುತ್ತೆ. ಇಲ್ಲಿ ಆರಂಭದಲ್ಲಿ ಇದನ್ನು ಹೊಯ್ಸಳರು ವಿಷ್ಣುವರ್ಧನ ಕಾಲದಲ್ಲಿ ಇಲ್ಲಿ ಪ್ರಸಿದ್ಧ ಶಿಲ್ಪಿಯಾಗಿರ್ತಕ್ಕಂಥ ಜಕಣಾಚಾರ್ಯ ಎಂಬತಕ್ಕಂಥ ಶಿಲ್ಪಿ ಈ ಒಂದು ದೇವಾಲಯಗಳನ್ನು ನಿರ್ಮಿಸಿದ, ಆತನೇ ಇದರ ಪ್ರಸಿದ್ಧವಾದ ಶಿಲ್ಪಿ ಅಂತ ಹೇಳಲಾಗುತ್ತಾ. ಇದು ಮೂಲತಃವಾಗಿ ವಿಷ್ಣುವಿಗೆ ಒಂದು ಸಮರ್ಪಣೆವಾಗಿರ್ತಕ್ಕಂಥ ದೇವಾಲಯ. ಗರ್ಭಗುಡಿಯಲ್ಲಿರ್ತಕ್ಕಂಥದ್ದು ನಾರಾಯಣ ಅಥವಾ ವಿಷ್ಣು ದೇವಾಲಯ ಇರ್ತಕ್ಕಂಥದ್ದು ಇಲ್ಲಿ ನೋಡ್ಬೋದು. ಮತ್ತು ವಿಷ್ಣುವಿನ ಒಬ್ಬ ದೇವತೆಯಾಗಿರ್ತಕ್ಕಂಥ ಎಡಭಾಗದಲ್ಲಿ ಲಕ್ಷ್ಮಿಯ ಒಂದು ಗರ್ಭಗುಡಿ ಕೂಡ ನಮಗೆ ಕಂಡು ಬರ್ತಾ. ಈ ಒಂದು ಗರ್ಭಗುಡಿಯು ಒಂದು ವಿನ್ಯಾಸ ಏನಂದ್ರೆ ವಾಸ್ತುಶಿಲ್ಪ ವಿನ್ಯಾಸ ಸಂಪೂರ್ಣವಾಗಿ ಹೊಯ್ಸಳ ಶೈಲಿಯಲ್ಲಿ ಇರ್ತಕ್ಕಂಥದ್ದು. ನೆಕ್ಸ್ಟು ಈ ಒಂದು ಹೊಯ್ಸಳ ಶೈಲಿಯಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ದೇವಾಲಯದಲ್ಲಿ ತದನಂತರವಾಗಿ ಇಲ್ಲಿ ಯಾರಂದರೆ ಪ್ರೌಢದೇವರಾಯ. ಈ ಹೊಯ್ಸಳರ ನಂತರ ಈ ಒಂದು ದೇವಾಲಯವು ಅವತ್ತು ವಿಜಯನಗರ ಸಾಮ್ರಾಜ್ಯದ ದೊರೆಯಾಗಿರ್ತಕ್ಕಂಥ ಗಜ ಬೇಟೆಕಾರ, ಅಂದರೆ ಗಜಗಳನ್ನು ಬೇಟೆಯಾಡಿದಂಥ ಮಹಾಪ್ರೌಢ ದೇವರಾಯನ ಒಂದು ಅವನ ಆಸ್ಥಾನಕ್ಕೂ ಕೂಡ ಅವನು ಕೂಡ ಇಲ್ಲಿ ಬರ್ತಾನೆ. ಬಂದು ಆ ಪ್ರೌಢ ದೇವರಾಯನು ಈ ವೀರನಾರಾಯಣ ದೇವರಾಯ ಒಂದು ಸನ್ನಿಧಿಯಲ್ಲಿ ಬಂದು ಆತನು ಕೂಡ ಇಲ್ಲಿ ಆ ಒಂದು ದೇವರ ಒಂದು ಆಶೀರ್ವಾದ ಪಡ್ಕೊಂಡು ಆತ ಪ್ರವೇಶ ದ್ವಾರದಲ್ಲಿರ್ತಕ್ಕಂಥ ಒಂದು ಗೋಪುರವನ್ನು, ಆ ಒಂದು ಪ್ರವೇಶ ದ್ವಾರದ ಗೋಪುರವನ್ನು ಪ್ರೌಢ ದೇವರಾಯ ನಿರ್ಮಿಸ್ತಾನಂತ ನಾವಿಲ್ಲಿ ಹೇಳ್ಬೋದು. ಹೀಗೆ ಪ್ರೌಢ ದೇವರಾಯ ಅವತ್ತು ಪ್ರವೇಶ ದ್ವಾರಕ್ಕೆ ಒಂದು ಗೋಪುರವನ್ನು ಕಟ್ತಾನೆ. ಅವನ ನಂತರ ಬಂದಿರತಕ್ಕಂಥ ಶ್ರೀಕೃಷ್ಣ ದೇವರಾಯ ಆತನು ಕೂಡ ಇಲ್ಲಿ ದೇವಸ್ಥಾನಕ್ಕೆ ದಾನ ದತ್ತಿಗಳನ್ನು ಕೊಟ್ಟು ಈ ಒಂದು ದೇವಾಲಯಕ್ಕೆ ಅಭಿವೃದ್ಧಿಗಾಗಿ ಆತನು ಕೂಡ ಶ್ರಮಿಸ್ತಾನೆ. ಕೊನೆಯದಾಗಿ 1491ರಲ್ಲಿ ವಿಜಯನಗರ ಸಾಮ್ರಾಜ್ಯದ ಪ್ರಸಿದ್ಧ ಕೊನೆಯ ದೊರೆಯಾಗಿರ್ತಕ್ಕಂಥ ಅಚ್ಯುತರಾಯ ಆತನು ಕೂಡ ಈ ದೇವಾಲಯಕ್ಕೆ ದಾನದತ್ತಿಯನ್ನು ಕೊಟ್ಟು ಕೂಡ ಆತನು ಕೂಡ ಇಲ್ಲಿ ನಡ್ಕೊಂಡಿದ್ದ ಅಂತ ಹೇಳಲಾಗುತ್ತಾ. ಆಗ ಅಚ್ಯುತರಾಯ ಏನು ಮಾಡ್ತಾನೆ ಅಂದರೆ ಈ ಒಂದು ಸ್ತಂಭ ಕವಿ ಕುಮಾರವ್ಯಾಸ ಸ್ತಂಭವನ್ನು ಕೂಡ ಆತನು ಕೂಡ ಬಂದು ಇಲ್ಲಿ ಇದನ್ನು ಕೂಡ ವೀಕ್ಷಣೆ ಮಾಡ್ಕೊಳ್ತಾನೆ. ವೀರನಾರಾಯಣನ ಸನ್ನಿಧಿಯಲ್ಲಿ ಕೂಡ ತನ್ನದೇ ಆಗಿರ್ತಕ್ಕಂಥ ದಾನತೆಗಳನ್ನು ಕೊಡ್ತಾನೆ. ಮತ್ತು ಈ ಒಂದು ವೀರನಾರಾಯಣ ದೇವಾಲಯವು ಈ ರೀತಿಯಾಗಿ ಹೊಯ್ಸಳ ಸಾಮ್ರಾಜ್ಯದ ವಿಷ್ಣುವರ್ಧನನ ಒಂದು ಹೆಂಡತಿಯ ಒಂದು ಅನಾರೋಗ್ಯದಿಂದ ಬಳಲಿರ್ತಕ್ಕಂಥ ಸಂದರ್ಭದಲ್ಲಿ ಅವತ್ತು ಶ್ರೀ ರಾಮಾನುಜಾಚಾರ್ಯ ಎಂಬ ವೈಷ್ಣವ ಗುರುಗಳ ಒಂದು ಆಶೀರ್ವಾದದಿಂದ ನೀನು 5 ಮಠಗಳನ್ನ ಸ್ಥಾಪನೆ ಮಾಡಬೇಕು ಅಂತ ಹೇಳಿದಾಗ ಆ 5 ಮಠಗಳ ಸ್ಥಾಪನೆಯಲ್ಲಿ ಈ ಗದಗಿನಲ್ಲಿರ್ತಕ್ಕಂಥ ಶ್ರೀ ವೀರನಾರಾಯಣ ಒಂದು ವೈಷ್ಣವ ಮಠ ಕೂಡ ಒಂದಾಗಿತ್ತು ಅಂತ ನಾವಿಲ್ಲಿ ಹೇಳ್ಬೋದು. ಹೀಗೆ ಅವತ್ತು 1117ರಿಂದ ತದನಂತರವಾಗಿ ವಿಜಯನಗರ ಸಾಮ್ರಾಜ್ಯದ ದೊರೆಗಳಿಂದ ಹಂತ ಹಂತವಾಗಿ ಈ ಒಂದು ದೇವಾಲಯ ತನ್ನದೇ ಆಗಿರ್ತಕ್ಕಂಥ ಒಂದು ಹಲವು ಭಕ್ತರ ಒಂದು ಬೀಡಾಗಿರ್ತಕ್ಕಂಥದ್ದು ನೋಡ್ಬೋದು. ಈ ಭಾಗದ ಜನರನ್ನು ನಾವು ಕೇಳಿದಾಗ ಆಂಧ್ರದ ತಿರುಪತಿ ದೇವಸ್ಥಾನಕ್ಕೆ ನಮಗೆ ದೂರ ಆಗುತ್ತೆ, ಆ ತಿರುಪತಿಯು ನಮ್ಮ ಗದಗಿನಲ್ಲಿ ಇದ್ದಾನೆ ಅಂದ್ಕೊಂಡು ಕೆಲವರು ಭಕ್ತರು ಬರ್ತಾ ಇದ್ದಾರೆ ನೋಡ್ಬೋದು. ಹಲವಾರು ಭಕ್ತರು ಕೂಡ ಇಲ್ಲಿ ಬರ್ತಾ ಇರ್ತಕ್ಕಂಥದ್ದು ನೋಡ್ಬೋದು. ಇದು ನಮಗೆ ಸಿಗ್ತಕ್ಕಂಥ ಒಂದು ಇತಿಹಾಸ. ಮಹಾಕವಿ ಕುಮಾರವ್ಯಾಸರು ನಾವು ತೋರಿಸ್ತಕ್ಕಂಥ ಈ ಒಂದು ಪುಷ್ಕರಣಿಯಲ್ಲಿ ಪ್ರತಿ ದಿವಸ ಬೆಳಗ್ಗೆ ಬಂದು ಇಲ್ಲಿ ಸ್ನಾನ ಮಾಡಿ ಮಡಿ ಉಡಿಯಿಂದ ಕುಂತ್ಕೊಂಡು ಆ ಒಂದು ಸ್ತಂಭ ತೋರಿಸಿದಲ್ಲ, ಆ ಸ್ತಂಭದ ಕೆಳಗೆ ಕುಂತ್ಕೊಂಡು ಅವರು ಗದುಗಿನ ಮಹಾಭಾರತ ಮತ್ತು ಅಥವಾ ಕರ್ನಾಟಕ ಕಥಾಮಂಜರಿ ಎಂಬ ಒಂದು ಗ್ರಂಥವನ್ನು ರಚನೆ ಮಾಡಿದ್ರು ಅಂದ್ಕೊಂಡು ನಮಗೆ ಇಲ್ಲಿ ತಿಳಿದು ಬರ್ತಾ ಸ್ನೇಹಿತರೆ. ಇದೊಂದು ಶುದ್ಧವಾದ ಒಂದು ಪುಷ್ಕರಣಿ ಅಂದ್ಕೊಂಡು ನಾವಿಲ್ಲಿ ಹೇಳ್ಬೋದು ಸ್ನೇಹಿತರೆ. ನಮಸ್ಕಾರ ಸರ್.
ನಮಸ್ಕಾರ ರೀ.
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಕವಿರಾಜ್ ಹಡಗಲಿ ಮಠ ಅಂತ.
ಹೌದಲ್ಲ ಸರ್.
ಹಾಂ ಸರ್.
ಸರ್, ತಮ್ಮದು ಇಲ್ಲಿ ಡ್ಯೂಟಿ ಸರ್?
ನಮ್ದು ಇಲ್ಲಿ ಪ್ರವಾಸೋದ್ಯಮ ಇಲಾಖೆಯಿಂದ ಟೂರಿಸ್ಟ್ ಮಿತ್ರ, ಟೂರಿಸ್ಟ್ ಪೊಲೀಸ್ ಅಂತ ಅಂತಾರೆ.
ಹ್ಞೂ ಸರ್. ಹ್ಞೂ ಸರ್.
ಆ ಥರ ನಮ್ಮನ್ನ ಇಲ್ಲಿ ಬಂದೋಬಸ್ತಿಂದ ತೆಗಿರ್ತಾರೆ.
ಹ್ಞೂ ಹ್ಞೂ ಸರ್.
ಅಂದ್ರೆ ಬಂದಂಥ ಇಲ್ಲಿ ಸ್ಮಾರಕಗಳ ರಕ್ಷಣೆ ಆಯಿತು, ಬಂದಂಥ ಪ್ರವಾಸಿಗರ ರಕ್ಷಣೆ ಆಯಿತು.
ಹ್ಞೂ ಸರ್. ಹ್ಞೂ ರೀ.
ಕೆಲವೊಂದು ಪ್ರವಾಸಿಗರಿಗೆ ಏನೋ ಮಾಹಿತಿ ಇರಲ್ಲ ಪ್ಲೇಸಿನ ಬಗ್ಗೆ, ಆ ಥರ ಏನಿದ್ರು ಅವ್ರ ಬಗ್ಗೆ ಮಾಹಿತಿ ಕೊಡ್ತೀವಿ.
ಹಾಂ ಸರ್. ಹಾಂ ಸರ್. ಹ್ಞೂ ಸರ್.
ಆಮೇಲೆ ಇಲ್ಲೆಲ್ಲ ಸ್ಮಾರಕಗಳ ರಕ್ಷಣೆ ಮಾಡ್ತೀವಿ.
ಹ್ಞೂ ಸರ್.
ಇಲ್ಲ ಬಂದಂಥ ಪ್ರವಾಸಿಗರು ಏನೋ ಕಳ್ತನ ಪಳ್ತನ ಆಕಿರ್ತಾವೆ, ಅದ್ರ ಬಗ್ಗೆ ನಿಗಾ ವಹಿಸ್ತೀವಿ.
ಹಾಂ ಸರ್.
ಅವ್ರೇನೋ ವಸ್ತು ಕಳ್ಕೊಂಡಿದ್ದು ಸಿಕ್ಕರೆ ಅವನ್ನೆಲ್ಲ ಹೋಗಿ ಮುಟ್ಟಿಸ್ತೀವಿ.
ಬಂದೋಬಸ್ತ್ ಆ ಪ್ರವಾಸಿಗರೇ ಮುಟ್ಟಿಸ್ತೀರಿ ಸರ್.
ಹಾಂ, ಪ್ರವಾಸಿಗರು ಮುಟ್ಟಿಸ್ತೀವಿ.
ಹಾಂ.